ನಮಸ್ಕಾರ ಎಲ್ರಿಗೂ, ನಾನು ಬಂದಿದ್ದೀನಿ ಇವತ್ತು ಮೆಣಸಿನ್ಕಾಯಿ ಬಜ್ಜಿ ಅಂದರೆ ನಮ್ಮ ದಾವಣಗೆರೆ ಸ್ಟೈಲಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಬಾಣಲೆನಲ್ಲಿ ಎಣ್ಣೆ ಹಾಕಿಬಿಟ್ಟು ಕಾಯಲಿಕ್ಕಿಡಿ. ಹಿಟ್ಟು ತೊಗೊಂಡ್ಬಿಟ್ಟು ಜರಡಿಗೆ ಇಟ್ಕೊಳ್ಳಿ ನೀಟಾಗಿ. ಕಡಲೆ ಹಿಟ್ಟು ಸಿಗುತ್ತಲ್ಲ ಅದು, ಅಂದರೆ ಕಡಲೆಬೇಳೆ ಹಿಟ್ಟು ಅದು ಬೇಕಾದರೆ ನೀವು ಜೀನಿಗೆ ಹಾಕ್ಸ್ಕೊಂಬರ್ಬೋದು ಕೂಡ ಜಾಸ್ತಿ ಮಾಡೋದಿದ್ದರೆ. ನಾನು ಇಲ್ಲಿ ಪ್ರಾವಿಷನಲ್ ಸ್ಟೋರಲ್ಲಿ ತೊಗೊಬಂದಿದ್ದೆ ಅಷ್ಟೇ. ಅದಕ್ಕೆ ಅಜ್ವಾನ ಆ್ಯಡ್ ಮಾಡಿ ಮರಿಬೇಡಿ, ಇದು ಡೈಜೆಷನಿಗೆ ಹೆಲ್ಪ್ ಮಾಡುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದೆರಡು ಮೂರು ಚಿಟಿಕೆಯಷ್ಟು ಸೋಡಾವನ್ನು ಹಾಕಿ. ಸೋಡಾ ಸ್ಕಿಪ್ ಮಾಡಬಾರ್ದು ಯಾವುದೇ ಕಾರಣಕ್ಕೂ, ಸ್ವಲ್ಪ ಚೆನ್ನಾಗಿ ಮೆತ್ತಗಿರುತ್ತೆ ಒಳಗಡೆ, ಇಲ್ಲಾಂದರೆ ಗಟ್ಟಿ ಗಟ್ಟಿ ಬಂದ್ಬಿಡುತ್ತೆ. ಸೊ ನೀವು ಸ್ವಲ್ಪ ಸೋಡಾ ಮತ್ತು ಉಪ್ಪನ್ನು ಹಾಕಬೇಕು ರುಚಿಗೆ ತಕ್ಕಷ್ಟು. ಇಲ್ಲಿ ಒಬ್ರೊಬ್ಬರು ಖಾರ ಪುಡಿ ಕಲರ್ಗೋಸ್ಕರ ಸ್ವಲ್ಪ ಖಾರ ಪುಡಿ ಹಾಕ್ತಾರೆ, ಮತ್ತು ಕ್ರಿಸ್ಪಿಯಾಗಿ ಬರಲಿ ಅಂದ್ಬಿಟ್ಟು ಬಿಸಿ ಕಾದಿರೋ ಎಣ್ಣೆ ಕೂಡ ಹಾಕ್ತಾರೆ. ಬಟ್ ನಾನು ಇಲ್ಲಿ ಯಾವುದೂ ಹಾಕಿಲ್ಲ, ನನಗೆ ನ್ಯಾಚುರಲ್ ಆಗಿರೋದೇ ಇಷ್ಟ, ಅದಕ್ಕಾಗಿ ನಾನು ಎಂತ ಆ್ಯಡ್ ಮಾಡಿಲ್ಲ ಇದರಲ್ಲಿ. ನಿಮಗೆ ಫುಲ್ ಅದು ಹಾರಿದ ಮೇಲೂ ಕ್ರಿಸ್ಪಿಯಾಗಿ ಬೇಕು ಅಂದರೆ ಸ್ವಲ್ಪ ಈ ಹಂತದಲ್ಲಿ ಏನು ಮಾಡಿ ಅಂದರೆ, ಬಿಸಿ ಕಾದಿರೋ ಎಣ್ಣೆ ಇರುತ್ತಲ್ಲ, ಅಂದರೆ ಬಾಣಲೆನಲ್ಲಿರೋದು, ಅದನ್ನು ಸ್ವಲ್ಪ ಒಂದು 4-5 ಸ್ಪೂನಷ್ಟು ಆ್ಯಡ್ ಮಾಡ್ಕೋಬಹುದು. ಚೆನ್ನಾಗಿ ಈ ಥರ ಕಲಸಿಡಿ. ನಿಮಗೆ ಟೈಮ್ ಇತ್ತು ಅಂದರೆ 5 ಮಿನಿಟ್ಸ್ ನೆನೆಲಿಕ್ಕೆ ಬಿಟ್ಬಿಡಿ, ಇಲ್ಲ ಅಂದರೆ ನೀವು ಅವಾಗೇ ಮಾಡ್ಕೊಂಬಿಡ್ಬೋದು ಕ್ವಿಕ್ಕಾಗಿ, ಪರವಾಗಿಲ್ಲ, ಚೆನ್ನಾಗೇ ಇರುತ್ತೆ ಟೇಸ್ಟ್. ಈ ಥರ ಚೆನ್ನಾಗಿ ಕಲಿಸ್ಕೊಂಬಿಟ್ಟು ನಂತರ ನೀವು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿನ ತಗೊಂಡು ತುದಿಯನ್ನು ಮುರ್ಕೊಂಡು ಇಟ್ಕೊಳ್ಳಿ ನೀಟಾಗಿ, ಎಲ್ಲ ಒಂದೇ ಸಮ. ಮತ್ತು ತೊಟ್ಟು ತೆಗಿಯೋದು ಬೇಡ, ಇದರಲ್ಲಿ ತೊಟ್ಟು ತೆಗಿಬಾರ್ದು, ನೀಟಾಗಿ ತುದಿನ ಮುರಿಲೇಬೇಕು. ಯಾಕಂದರೆ ಎಣ್ಣೆಲಿ ಹಾಕಿದಾಗೆ ಟಪ್ಪಂತ ಸಿಟ್ಬಿಡುತ್ತೆ ಹಾಗೇ ಬಿಟ್ಟರೆ. ಇಲ್ಲಿ ಎಣ್ಣೆ ಕಾದಿದೆ ಇವಾಗ, ಅಂದರೆ ನೀವು ಒಂದು ಚಿಕ್ಕದೊಂದು ಹಾಕಿ ನೋಡಿ, ಎಣ್ಣೆ ಕಾದಿದ್ರೆ ಫುಲ್ ಗುಳ್ಳಿ ಗುಳ್ಳಿ ಬರುತ್ತೆ, ಮೇಲ್ಗಡೆ ತೇಲುತ್ತೆ ಅದು. ಆವಾಗ ಎಣ್ಣೆ ಕಾದಾಗ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಡಿ ಬಿಡೋವರೆಗೂ. ಎಣ್ಣೆಯಲ್ಲಿ ಬಿಟ್ಟಾದ ನಂತರ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಲಾಸ್ಟ್ವರೆಗೂ ಫ್ರೈ ಮಾಡ್ಕೋಬೇಕು, ಡೀಪ್ ಫ್ರೈ. ತುಂಬ ಜನ ತುಂಬ ಥರ ಮಾಡ್ತಾರೆ, ಬಟ್ ಇದು ನಮ್ಮ ದಾವಣಗೆರೆ ಸ್ಟೈಲಲ್ಲಿ ನಮ್ಮ ಮನೇಲಿ ಮಾಡೋದನ್ನು ನಾವು ತೋರಿಸಿದ್ದೀವಿ ಇಲ್ಲಿ. ಈ ಥರ ಒಮ್ಮೆ ಮಾಡಿ ನೋಡಿ, ಚೆನ್ನಾಗಿರುತ್ತೆ ಟೇಸ್ಟು. ಮೆಣಸಿನ್ಕಾಯಿ ತುಂಬ ಖಾರ ಇರೋದು ತೊಗೋಬೇಡಿ, ಹಾಗಂತ ಸಪ್ಪೆನೂ ಬೇಡ, ಸ್ವಲ್ಪ ಮೀಡಿಯಮ್ ಖಾರ ಇರೋದು ತೊಗೊಂಡ್ರೆ ಚೆನ್ನಾಗಿರುತ್ತೆ. ಮೆಣಸಿನ್ಕಾಯಿನೂ ಸೇರಿಸಿ ತಿನ್ನಬಹುದು ಅಂತೇಳಿ ಅಷ್ಟೇ. ಇದು ತೋಸಿದ ಮಂಡಕ್ಕಿ ಅಥವಾ ಖಾಲಿ ಪ್ಲೇನ್ ಮಂಡಕ್ಕಿ ಜೊತೆನೂ ಚೆನ್ನಾಗಿರುತ್ತೆ, ಮತ್ತು ಅವಲಕ್ಕಿ ಜೊತೆ, ಚಿತ್ರಾನ್ನ ಜೊತೆ, ಯಾವುದೇ ತಿಂಡಿ ಜೊತೆ ಸೈಡ್ ಡಿಶ್ ಆಗಿ ಇದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಸತಿ ಟ್ರೈ ಮಾಡಿ ಈ ಥರನೂ ಕೂಡ. ಸೊ ಇಲ್ಲಿ ನೋಡ್ಬೋದು ನೀವು, ನಾನು ಮೆಣಸಿನ್ಕಾಯಿ ಬಿಡ್ತಾಯಿದ್ದೀನಿ. ಮೇಲ್ಗಡೆ ಮೆಣಸಿನ್ಕಾಯಿ ಕಾಣೋ ಥರ ಬಿಡಿ, ಸೊ that ಏನಾಗುತ್ತೆ ಅಂದರೆ ಮೆಣಸಿನ್ಕಾಯಿ ಕೂಡ ಚೆನ್ನಾಗಿ ಬೇಯುತ್ತೆ ಹಿಟ್ಟಿನ ಜೊತೆ. ತಿನ್ನುವಾಗ ಅದನ್ನು ಸೇರಿಸಿ ತಿನ್ನಬಹುದು ಅಂತೇಳಿ ಅಷ್ಟೇ. ಸೊ ಈ ಥರ ನೋಡಿ, ಇಲ್ಲಿ ಒಂದು ಸೈಡ್ ಬೆಂದಿದ ಮೇಲೆ ಮತ್ತೆ ತಿರುವಾಕೊಳ್ಳಿ. ಎರಡು ಸೈಡ್ ಕೂಡ ನೀಟಾಗಿ ಡೀಪ್ ಫ್ರೈ ಮಾಡ್ಕೋಬೇಕು.
ನೋಡಿ, ಇಲ್ಲಿ ಇದು ಬೇಯ್ತಾ ಇದೆ. ಸೊ ಅದಕ್ಕೇ ಗುಳ್ಳಿ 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 ಫುಲ್ ಗುಳ್ಳೆ ಬರ್ತಾ ಇದೆ. ಚೆನ್ನಾಗಿ ಬೇಯಬೇಕು. ಫುಲ್ ಹೈ ಫ್ಲೇಮಲ್ಲಿ ಇಟ್ಟಿರಿ. ಫುಲ್ ಮುಗಿಯೋವರೆಗೂ ಹೈ ಫ್ಲೇಮಲ್ಲೇ ಇಡಬೇಕು. ಕ್ರಿಸ್ಪಿ ಬೇಕಂದರೆ ಸ್ವಲ್ಪ ಜಾಸ್ತಿ ಹೊತ್ತು ಡೀಪ್ ಫ್ರೈ ಮಾಡಿದರೆ ಕ್ರಿಸ್ಪಿ ಆಗಿಬಿಡುತ್ತೆ. ಅಕ್ಕಿ ಹಿಟ್ಟೆಲ್ಲ ಹಾಕ್ತಾರೆ ಒಬ್ರೊಬ್ಬರು ಒಂದೆರಡು ಟೇಬಲ್ ಸ್ಪೂನು, ಅದೇನು ಅವಶ್ಯಕತೆ ಇಲ್ಲ. ನಮ್ಮ ಮನೆಯಲ್ಲಂತೂ ನಾವು ಈ ಥರ ಮಾಡ್ತೀವಿ. ನೀವು ಯಾವ ಥರ ಮಾಡ್ತೀರಾ ಕಮೆಂಟ್ ಮಾಡಿ ನನಗೆ ಕಮೆಂಟ್ ಸೆಕ್ಷನಲ್ಲಿ. ಯಾರಾದರೂ ಗೆಸ್ಟ್ ಬಂದಾಗ ಕೂಡ ಇದು ಒಂದು ಒಳ್ಳೆ ಡಿಶ್ ಅಂತ ಹೇಳ್ಬೋದು. ಬೇಗನೆ ಆಗೋಗುತ್ತೆ ಕ್ವಿಕ್ಕಾಗಿ ಆ್ಯಂಡ್ ಟೇಸ್ಟಿಯಾಗಿರುತ್ತೆ. ತಿಂದವ್ರು ಕೂಡ ಖುಷಿ ಆಗ್ತಾರೆ. ನೋಡಿ, ಇಲ್ಲಿ ಬೆಂದಿದೆ. ನಾನು ಇವಾಗ ತಕ್ಕೋತಾ ಇದ್ದೀನಿ. ಮೇಲ್ಭಾಗ ನನಗೆ ಕ್ರಿಸ್ಪಿಯಾಗಿ ಬೇಕು ಆ್ಯಂಡ್ ಒಳಗಡೆ ಸ್ವಲ್ಪ ಮೆತ್ತಗಿರಬೇಕು. ಸೊ that ನಾನು ಈ ಹಂತದಲ್ಲಿ ತಕ್ಕೋತಾ ಇದ್ದೀನಿ. ಇನ್ನು ಕ್ರಿಸ್ಪಿ ಬೇಕು ಅಂದರೆ ಸ್ವಲ್ಪ ಹೊತ್ತು ಬಿಡಬೇಕು. ಗುಳೆ ಎಲ್ಲ ಕಡಿಮೆ ಆಗಿದೆ ಅಂದರೆ ಆವಾಗ ಅದು ಬೆಂದಿದೆ ಅಂತೇಳಿ ಅರ್ಥ. ತಕ್ಕೊಂಬಿಟ್ಟು ನೀವು ಇನ್ನು ಉಳಿದಿರೋ ಮೆಣಸಿನ್ಕಾಯಿ ಕೂಡ ಬಿಟ್ಕೊಳ್ಳಿ. ನೀಟಾಗಿ ಫ್ರೈ ಮಾಡಿ ತಕ್ಕೊಳ್ಳಿ. ಮನೇಲಿ ನಾವು 15 ಡೇಸಿಗೆ ಟ್ವೈಸ್ ಮಾಡ್ತಾನೆ ಇರ್ತೀವಿ. ಇದಾಗಿತ್ತು ನನ್ನ ರೆಸಿಪಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.